ನಮಸ್ಕಾರ ಎಲ್ಲರಿಗೂ, welcome back. ನಾನು ಮಂಜು, ನೀವು ನೋಡ್ತಿದ್ರಿ Manju stories. ಫ್ರೆಂಡ್ಸ್, ಇದೇ ಮಾರ್ಚ್ ಇಪ್ಪತ್ತೆರಡನೇ ತಾರೀಕಿನಂದು I P L two thousand twenty four ಪ್ರಾರಂಭವಾಗಲಿದೆ. ಇನ್ನು ಈ I P ಎಲ್ನಲ್ಲಿ ನಮ್ಮ RCB ತಂಡ ಭರ್ಜರಿಯಾಗಿ ಪರ್ಫಾರ್ಮೆನ್ಸನ್ನು ತೋರಿಸಿ ಈ ಸೀಸನ್ನಲ್ಲಾದರೂ ನಮ್ಮ RCB ತಂಡ ಕಪ್ನ ಗೆಲ್ಲಲೇಬೇಕು. ಇನ್ನು ಫ್ರೆಂಡ್ಸ್, RCB ತಂಡಕ್ಕೆ ಸರ್ಫರಾಜ್ ಖಾನ್ ಅವರು ಎಂಟ್ರಿ ಕೊಟ್ಟಿದ್ದಾರೆ ಅಂತ ಅಪ್ಡೇಟ್ ಬರ್ತಾ ಇದೆ. ಫ್ರೆಂಡ್ಸ್, ಇದು ಸುಳ್ಳು ನಿಜಾನ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಯಾಕೆಂದರೆ ನಾನು ಯಾವುದೇ ಕ್ರಿಕೆಟ್ ಬಗ್ಗೆ ವಿಡಿಯೋ ಮಾಡಿದರೆ ನಿಮಗೆ ತಕ್ಷಣ ನೋಡ್ಸಿ ಬರುತ್ತೆ. ಆವಾಗ ನೀವು ವಿಡಿಯೋನ ಮೊದಲಿಗರಾಗಿ ನೋಡ್ಬೋದು. ಸಬ್ಸ್ಕ್ರೈಬ್ ಅನ್ನೋದು ಸಂಪೂರ್ಣ ಉಚಿತ. ವಿಡಿಯೋ ಕೆಳಗಿನ ಬ್ಲ್ಯಾಕ್ ಟನ್ ಇದೆ, ಮಾಡ್ಕೊಳ್ಳಿ. ಏನು ತಡ ಮಾಡದೆ ವಿಡಿಯೋ ಶುರು ಮಾಡೋಣ ಬನ್ನಿ. ಇನ್ನು ಫ್ರೆಂಡ್ಸ್, ಸರ್ಫರಾಜ್ ಖಾನ್ ಅವರು ನಮ್ಮ RCB ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರಾ ಇಲ್ಲ ಅಂತ ನೋಡಿದರೆ ಇನ್ನೂ ಎಂಟ್ರಿ ಕೊಟ್ಟಿಲ್ಲ ಅಂತ ಹೇಳ್ಬೋದು. ಮುಂದೆ ನಮ್ಮ RCB ತಂಡಕ್ಕೆ ಸರ್ಫರಾಜ್ ಖಾನ್ ಅವರು ಎಂಟ್ರಿ ಕೊಡ್ಬೋದು. ಯಾಕೆಂದರೆ ಫ್ರೆಂಡ್ಸ್, ಈಗ ಟೆಸ್ಟ್ನಲ್ಲಿ ಇವರು ಅಂಥ ಪರ್ಫಾರ್ಮೆನ್ಸನ್ನು ತೋರ್ತಾ ಇದ್ದಾರೆ. ಆದರೆ ಈ ಸೀಸನ್ನ ಆ್ಯಕ್ಷನ್ನಲ್ಲಿ ಸರ್ಫರಾಜ್ ಖಾನ್ ಅವರು ಅನ್ಸೋಲ್ಡ್ ಆಗಿದ್ದರು. ಆದರೆ ಅವರು ಅನ್ಸೋಲ್ಡ್ ಆಗದ ಪ್ಲೇಯರ್ ಅಂತ ಹೇಳ್ಬೋದು. ಯಾಕೆಂದರೆ ಅಂಥ ಭರ್ಜರಿಯಾದ ಸಿಕ್ಸರ್ಗಳನ್ನು ಸಿಡಿಸುವ ಆಟಗಾರ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ನಮ್ಮ RCB ತಂಡಕ್ಕೆ ಇವರು ಮಿಡಲ್ ಆರ್ಡರ್ನಲ್ಲಿ ಸೂಕ್ತ ಆಟಗಾರ ಆಗುತ್ತಾರೆ ಅಂತ ಹೇಳ್ಬೋದು. ಮಿಡಲ್ ಆರ್ಡರ್ನಲ್ಲಿ ಇವರು ನಮ್ಮ RCB ತಂಡಕ್ಕೆ ತುಂಬ ಉಪಯುಕ್ತ ಆಗುತ್ತಾರೆ. ಅದಕ್ಕಾಗಿ ನಮ್ಮ RCB ತಂಡ ಯಾರಾದರೂ ಈಗ ರೀಸ್ ಟೋಪ್ಲಿ ಅವರು ಇಂಜುರಿಯಿಂದ ಹೊರಹೋಗಿದ್ದಾರೆ, ಅವರ ಬದಲು ಯಾರು ಇವರನ್ನು ತೆಗೆದುಕೊಂಡ್ರೆ ನಮ್ಮ RCB ತಂಡ ತುಂಬ ಬಲಿಷ್ಠವಾಗುತ್ತದೆ ಅಂತ ಹೇಳ್ಬೋದು. ಇನ್ನು ಫ್ರೆಂಡ್ಸ್, ನಿಮ್ಮ ಪ್ರಕಾರ ಸರ್ಫರಾಜ್ ಖಾನ್ ಅವರು ನಮ್ಮ RCB ತಂಡಕ್ಕೆ ಬರಬೇಕಾ ಬರಬಾರ್ದಾ ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಇನ್ನು ನಿಮಗೆ ಇದೇ ರೀತಿ ಕ್ರಿಕೆಟ್ ಬಗ್ಗೆ ಅಪ್ಡೇಟ್ಸ್ ಬೇಕಾದರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ಕ್ರಿಕೆಟ್ ಬಗ್ಗೆ ಜಾಸ್ತಿ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ ಫ್ರೆಂಡ್ಸ್.